ಕ್ರೀಡಾ ಕ್ಷೇತ್ರದಲ್ಲಿ ಭವಿಷ್ಯವನ್ನ ರೂಪಿಸುವ ಕ್ರೀಡೆಯೇ ವಿದ್ಯಾರ್ಥಿಗಳ ಪಾಲಿಗೆ ದುಸ್ವಪ್ನವಾಗಿ ಕಾಡುತ್ತಿದೆ. ಹೌದು, ಆಗಸ್ಟ್ ಇಪ್ಪತ್ತ್ ಮೂರರಿಂದ ಸಕಲೇಶಪುರ ತಾಲೂಕು ಕ್ರೀಡಾಂಗಣದಲ್ಲಿ ಆರಂಭವಾಗಿರುವ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಮಳೆ ಶಾಪವಾಗಿ ಕಾಡುತ್ತಿದ್ದು, ಕ್ರೀಡೆಯಲ್ಲಿ ಪಾಲ್ಗೊಳ್ಳುವ ವಿದ್ಯಾರ್ಥಿಗಳನ್ನ ದೇವರೇ ರಕ್ಷಿಸಬೇಕಿದೆ. ಆಗಸ್ಟ್ ತಿಂಗಳ ಅಂತ್ಯದ ವೇಳೆಗೆ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನ ಮುಕ್ತಾಯಗೊಳಿಸುವಂತೆ ಜಿಲ್ಲಾ ಶಿಕ್ಷಣ ಇಲಾಖೆ ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಮಹಿಳೆಯನ್ನು ಲೆಕ್ಕಿಸದೆ ಕ್ರೀಡಾಕೂಟ ನಡೆಸುತ್ತಿರುವ ಕ್ಷೇತ್ರ ಶಿಕ್ಷಣ ಇಲಾಖೆ ವಿದ್ಯಾರ್ಥಿಗಳ ಕಷ್ಟ ಅರಿವಾಗದಂತಾಗಿದೆ. ಈಗಾಗಲೇ ಹದಗೆಟ್ಟಿರುವ ತಾಲೂಕು ಕ್ರೀಡಾಂಗಣದಲ್ಲಿ ಹೆಜ್ಜೆ ಇಟ್ಟಲ್ಲೆಲ್ಲ ಇರುವೆ ಹುತ್ತಗಳಿದ್ದು ಮುಚ್ಚುವ ಯತ್ನವನ್ನ ತಾಲೂಕು ಆಡಳಿತ ನಡೆಸುತ್ತಿಲ್ಲ. ಪರಿಣಾಮ ಇರುವೆ ಹುತ್ತಕ್ಕೆ ಕಾಲು ಹಾಕಿ ಸಾಕಷ್ಟು ವಿದ್ಯಾರ್ಥಿಗಳು ಕಾಲಿಗೆ ಪೆಟ್ಟು ಮಾಡಿಕೊಂಡಿದ್ದಾರೆ. ಕ್ರೀಡಾಂಗಣದ ಸುತ್ತ ಇರುವ ಗಿಡಗಂಟಿಗಳು ವಿದ್ಯಾರ್ಥಿಗಳನ್ನ ಭಯಪಡಿಸುವಂತಿದೆ. ಇದಲ್ಲದೆ ಕ್ರೀಡಾಂಗಣದಲ್ಲಿ ಅಡಿಗಳಷ್ಟು ನೀರಿದ್ದು ನೀರು ಕೆಸರಿನಲ್ಲೇ ವಿದ್ಯಾರ್ಥಿಗಳು ಆಟ ಆಡಬೇಕಿದೆ. ಇದರಿಂದಾಗಿ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿರುವ ತಮ್ಮ ನೈಜ ಕೌಶಲ್ಯವನ್ನ ತೋರ್ಪಡಿಸಲು ಸಾಧ್ಯವಿಲ್ಲದಂತಾಗಿದೆ. ಮಳೆ ಬಂದರೆ ಹಾಕಿರುವ ಒಂದೆರಡು ಶಾಮಿಯಾನಗಳು ಸೋರುವುದರಿಂದ ಮಳೆಯಿಂದ ರಕ್ಷಣೆ ಪಡೆಯಲು ಕ್ರೀಡಾಳುಗಳು ಮತ್ತು ಪ್ರೇಕ್ಷಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಸಂಬಂಧ ತಾಲೂಕು ಆಡಳಿತಕ್ಕೆ ಎಷ್ಟೇ ಮನವಿ ಮಾಡಿದರೂ ಪ್ರಯೋಜನವಿಲ್ಲದಂತಾಗಿದೆ ಎಂದು ಪೋಷಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನೋಡಿ, ನಮ್ದು ಫಸ್ಟೇ ನಮ್ಮದು ಮಲೆನಾಡು ಪ್ರದೇಶ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಗಂಟೆ ಇಲ್ಲಿ ಮಳೆ ಜಾಸ್ತಿ ಇರುತ್ತೆ. ಅದರಲ್ಲೂ ಆಗಸ್ಟ್ ತಿಂಗಳು ವಿಪರೀತ ಮಳೆ. ನೋಡಿ, ಈ ಟೈಮಲ್ಲಿ ಈಗ ನೋಡಿ, ಕಳೆದ ಒಂದು ವಾರದಿಂದ ಎಡೆ ಬಿಡದೆ ಸತತವಾಗಿ ಮಳೆ ಬರ್ತಾ ಇದೆ. ಕ್ರೀಡಾಂಗಣ ಅವಸ್ಥೆ ಆಮೇಲೆ ಮಾತಾಡ್ತೀನಿ. ನೋಡಿ, ಸ್ಪೋರ್ಟ್ಸ್ ನಡೆಸ್ತಾ ಇದ್ದಾರೆ. ಶಿಕ್ಷಣ ಇಲಾಖೆ ಏನು ಮಾಡಿದವರಿಗೆ ಟಾರ್ಗೆಟ್ ಕೊಟ್ಟಿದೆ, ಆಗಸ್ಟ್ ಮೂವತ್ತರವರೆಗೂ ನೀವು ಸ್ಪೋರ್ಟ್ಸ್ ಮುಗಿಸ್ಬೇಕು ಅಂತ. ಓಕೆ, ಅವ್ರು ಆದೇಶ ಕೊಡ್ತಾರೆ, ಸರ್ಕಾರದ ಆದೇಶ ಅದು. ಬಟ್ ಒಂದ ಇವರು ಇದನ್ನು ಬಿಸಿಲಿದ್ದಾಗ ಮಾಡಿ ಆಡಿಸ್ಬೇಕು, ಅದರ್ವೈಸ್ ಇದನ್ನು ಇವರು ಬೇರೆ ಕಡೆ ಶಿಫ್ಟ್ ಮಾಡಬೇಕು. ನೋಡಿ, ಇವರು ಈ ಹೆವಿ ಮಳೆ ಆಡಿಸ್ತಾ ಇದ್ದಾರೆ. ಈಗ ಸ್ವಲ್ಪ ತಕ್ಕಮಟ್ಟಿಗೆ ಸ್ವಲ್ಪ ಬಿಸಿಲು ಬಂತು ಈಗ, ಬಟ್ ಬೆಳಗ್ಗೆಯಿಂದ ಸುಮಾರು ಮಳೆ ಇದೆ. ಎರಡು ದಿನದ ಇದೆ ಹೋಬ್ಳಿ ಮಟ್ಟದ್ದು ಸ್ಪೋರ್ಟ್ಸ್ ಆಗಿತ್ತು. ಒಬ್ರದ್ದು ಕೈ ಹೋಗಿದೆ, ಇಬ್ಬರು ಮಕ್ಕಳು ಫ್ರಾಕ್ಚರ್ ಆಗಿದೆ ಕೈ. ನೋಡಿ, ಇವತ್ತು ಆಡಿಸ್ತಾ ಇದ್ದಾರೆ. ಇವತ್ತು ವಿಪರೀತವಾಗಿ ಮಳೆ ಇದೆ. ಈ ಮಳೆ ಆಡ್ಸೋದು ಹೇಗೆ? ಹೆಚ್ಚು ಕಡಿಮೆ ಮಕ್ಕಳು ಬಿದ್ದುಬಿಟ್ಟು ಹೆಚ್ಚು ಕಡಿಮೆ ಕೈ ಕಾಲು ಜವಾಬ್ದಾರಿ.
ಇಲ್ಲಿ ಸ್ಪೋರ್ಟ್ಸ್ ಆಡ್ತವೆ, ಯಾವ ರೀತಿ ಆಡ್ತವೆ, ಒಂದು ಜೋಶಲ್ಲಿ ಸ್ಕೂಲವರು ಅಥವಾ ಆ ಶಿಕ್ಷಕರು, ಪೋಷಕರೆಲ್ಲ ಒಂದು ನಂಬಿಕೆ ಮೇಲೆ ಕಳಿಸಿರ್ತಾರೆ ಮಕ್ಕಳನ್ನ.
ಕೃತಿಕಾ ಮತ್ತು ರೂಪಾ, ವರ್ಷ ಮತ್ತು ಸಂಚನಾ ಆದ್ರವಳ್ಳಿ,
ಅವರಿಗೆ ಆಟ ಆಡ್ಬೇಕಾದ್ರೆ ಜಾರ್ ಬಿದ್ದು ಅಥವಾ ಏನೊಂದು ಮತ್ತೊಂದು ಮಕ್ಕಳಿಗಾದ್ರೆ ಯಾರು ಹೊಣೆಗಾರರು?
ಸಂಚನಾ,
ಇದೇನು ತಾಲೂಕು ಆಡಳಿತ ಸ್ವಲ್ಪ ನೋಡ್ಬೇಕು. ಈ ಮಟ್ಟಕ್ಕೆ ಕೆಸರುಗದ್ದಾಗಿದ್ದಲ್ಲ ಈ ಮೈದಾನನ ಕೆಸರುಗದ್ದೆ ನಮಗೆ ನಡ್ಕೊಂಡು ನಡ್ಕೊಂಡೋಕ್ಕೂ ಹಿಂಸೆ ಆಗ್ತದೆ.
ಕೀರ್ತನ ಮತ್ತು ಲತಾ ಅಂಬೇಡ್ಕರ್ ನಗರ್,
ಇಲ್ಲಿ ಬಂದು ಮಕ್ಕಳು ಸ್ಪೋರ್ಟ್ಸ್ ಆಡಬೇಕು, ಆಟ ಆಡಬೇಕು, ಅವರಲ್ಲಿ ಜೋಶಲ್ಲಿ ಆಡಿ ನಾನು ವಿನ್ ಆಗ್ಬೇಕನ್ನೋ ಒಂದು ಜೋಶಲ್ಲಿ ಇರ್ತಾರೆ.
ಹರ್ಷಿತಾ ಮತ್ತು ಭಾರ್ಗವಿ,
ಆ ಮಕ್ಕಳಿಗೆ ಗೊತ್ತಿರಲ್ಲ ಎಲ್ಲಿ ಏನಾಗುತ್ತೆ, ಜಾರುತ್ತೋ ಬೀಳ್ತೀನಿ ಅಂತೇಳಿ.
ವರ್ಷಿಣಿ ವರ್ಷ ಜಮ್ನಳ್ಳಿ,
ಈ ಮಟ್ಟದ ವ್ಯವಸ್ಥೆ ಇದು ತುಂಬಾ ಕಳಪೆ ವ್ಯವಸ್ಥೆ ಅಂತ ಹೇಳೋ ಹೇಳಕ್ ಇಷ್ಟಪಡ್ತೀನಿ.
ಧನ್ಯ ಗೌತಮಿ,
ಆ ತಾಲೂಕು ಮತ್ತು ಆಡಳಿತ ಇದ್ರ ಮುಂದೆ ಇದ್ರ ಗಮನ ಹರಿಸ್ಬೇಕು.
ವಿವೇಕ ಶಾಲೆ ಬಾಳ್ಪೇಟೆ.